ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಕಳೆದ ಬಾರಿ ನಡೆದಂಥ ಟಿ ಇ ಟಿ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆ ಎರಡು ಸಮಾಜ ವಿಜ್ಞಾನ ಮೇಲೆ ಕೇಳಲಾದಂಥ ಪ್ರಶ್ನೆಗಳು ಮತ್ತು ಅವು ಅವುಗಳ ಸರಿಯಾದ ಉತ್ತರಗಳೊಂದಿಗೆ ಇವತ್ತಿನ ಒಂದು ತರಗತಿಯಲ್ಲಿ ಡಿಸ್ಕಷನ್ ಮಾಡೋಣ. Let's look at the topic then. ಸ್ನೇಹಿತರೆ, ಕ್ವಶನ್ ನಂಬರ್ ನೈಂಟಿ ಒನ್ನಿಂದ ಈ ಸಮಾಜ ವಿಜ್ಞಾನ ಪತ್ರಿಕೆ ಪ್ರಾರಂಭ ಆಗುತ್ತೆ. ಇಲ್ಲಿ ಮೊದಲನೇ ಪ್ರಶ್ನೆ ಏನಾಗಿತ್ತಂದರೆ, ಯಜ್ಞ ಆಚರಣೆಯ ಕ್ರಮಗಳನ್ನು ವಿವರಿಸುವ ವೇದದ ಭಾಗ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಅದು ಬ್ರಾಹ್ಮಣ ವೇದ ಅಂತ ಹೇಳ್ಬೋದು ನಾವು. ಇನ್ನು ಕ್ವಶನ್ ನಂಬರ್ ನೈಂಟಿ ಟು, ಬಾಲರಾಮಾಯಣ ಮತ್ತು ಕರ್ಪೂರ ಮಂಜರಿ ಎಂಬ ನಾಟಕಗಳನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ರಾಜಶೇಖರ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಲಲಿತಾದಿತ್ಯ ಮುಕ್ತಾಪೀಡನ ಬಗ್ಗೆ ಮಾಹಿತಿಯನ್ನು ಒದಗಿಸುವ ಪ್ರಮುಖ ಕೃತಿಗಳು ಯಾವುವು ಅಂತ ಕೇಳಿದ್ದಾರೆ. ಅಲ್ಲಿ ಕಲ್ಲನ ಬರೆದಂಥ ರಾಜತರಂಗಿಣಿ ಮತ್ತು ತಾರಿಖ್ ಹಿ ಹಿಂದ್ ಅನ್ನುವ ಒಂದು ಕೃತಿಗಳು ಆ ಮಾಹಿತಿಯನ್ನು ಒದಗಿಸ್ತವೆ. ಇನ್ನು next question, British East India ಕಂಪ್ನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡಿದವರು ಯಾರು? ಒಂದು ಇದು ಎಸ್ ಎಸ್ ಎಲ್ ಸಿ ಒಂದು ಸಮಾಜ ವಿಜ್ಞಾನ ಪುಸ್ತಕದಲ್ಲಿರ್ತಕ್ಕಂಥ ಪ್ರಶ್ನೆ. ಇದರ ಸರಿಯಾದ ಉತ್ತರ ಎರಡನೇ ಶಾ ಆಲಂ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಘಟನೆಗಳ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಪೂರ್ಣ ಸ್ವರಾಜ್ಯದ ಘೋಷಣೆ, ಸೂರತ್ ಒಡಕು, ಬಂಗಾಳದ ವಿಭಜನೆ, ಚೌರಿ ಚೌರಾ ಘಟನೆ. ಇಲ್ಲಿ ನಾನು ಈ ಒಂದು ಡೇಟ್ಸನ್ನು ನಾನು ಬ್ರೆಕೆಟಲ್ಲಿ ಹಾಕಿದ್ದೆ ನಿಮ್ಮ ಒಂದು ಕಾಂಪ್ರಹೆನ್ಷನ್ ಅಂದರೆ ಅರ್ಥ ಮಾಡ್ಕೊಳ್ಳಿಕ್ಕೆ ಈಸಿ ಆಗಲಿ ಅಂತೇಳಿ. ಬಟ್ ಎಕ್ಸಾಮಿನೇಷನಲ್ಲಿ ಕೇವಲ ಈ ಒಂದಿಷ್ಟು ಇನ್ಸಿಡೆಂಟ್ ಹೆಸರು ಮಾತ್ರ ಕೊಟ್ಟಿರ್ತಾರೆ, ಇಲ್ಲಿ ಡೇಟ್ಸನ್ನು ಕೊಟ್ಟಿರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಒಂದು ಉತ್ತರ ಏನಂತಂದರೆ, ಇಲ್ಲಿ ಫಸ್ಟು ಬಂಗಾಳದ ವಿಭಜನೆ ಆಯಿತು, ನಂತರ ಸೂರತ್ ಒಡಕಾಯಿತು ಸಾವಿರದ ಒಂಬೈನೂರ ಏಳರಲ್ಲಿ, ತದನಂತರ ಚೌರಿ ಚೌರಾ ದುರಂತ ನಡೀತು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ. ಈ ದುರಂತದಲ್ಲಿ ಲಾಲಾ ಲಜಪತ್ ರಾಯ್ ಅವರು ಸಾವನ್ನಪ್ತಾರೆ. ನಂತರ ಪೂರ್ಣ ಸ್ವರಾಜ್ಯದ ಘೋಷಣೆ ಆಯಿತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ. ನೆಕ್ಸ್ಟ್, ಗುಪ್ತರ ಕಾಲದ ಪ್ರಸಿದ್ಧ ಬೌದ್ಧ ವಿಹಾರ ಮತ್ತು ಗುಹಾಲಯಗಳು ಕಂಡುಬರುವುದು ಎಲ್ಲಿ ಅಂತಂದರೆ ದೇವಗಡ ಮತ್ತು ಸಾಂಚಿಯಲ್ಲಿ ಕಂಡುಬರ್ತವೆ. ಇನ್ನು ಕೆಳಗಿನ ಹೇಳಿಕೆಗಳನ್ನು ಓದಿರಿ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ಕನ್ನಡ ಭಾಷೆಯಲ್ಲಿ ದೊರೆತಿರ್ತಕ್ಕಂಥ ಮೊದಲ ಹಲ್ಮಿಡಿ ಶಾಸನ ಹಲ್ಮಿಡಿ ಶಾಸನ. ಇದು ಕದಂಬ ಮನೆತನಕ್ಕೆ ಸೇರಿದ ದೊರೆ ಮಯೂರವರ್ಮನ ಆಡಳಿತಾವಧಿಯಲ್ಲಿ ರಚಿತವಾಗಿದೆ ಅಂತ ಇಲ್ಲಿ ಎರಡು ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಇವು ಎರಡು ಸರಿನಾ ತಪ್ಪ ಅನ್ನೋದು ನಾವು ಹೇಳಬೇಕು. ಇಲ್ಲಿ ಸರಿಯಾದ ಉತ್ತರ, ಇಲ್ಲಿ ಕನ್ನಡ ಭಾಷೆಯಲ್ಲಿ ದೊರೆತಿರ್ತಕ್ಕಂಥ ಮೊದಲ ಶಾಸನ ಹಲ್ಮಿಡಿ ಶಾಸನ ಕರೆಕ್ಟು, ಇದು ಸರಿಯಾಗಿದೆ. ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರಲ್ಲಿ ಇದು ದೊರೆಯಿತು. ಆದರೆ ಇಲ್ಲಿ ಇದು ಕದಂಬ ಮನೆತನಕ್ಕೆ ಸೇರಿದ ಅನ್ನೋ ತಪ್ಪು. ಯಾಕಂದರೆ ಈ ಒಂದು ಹಲ್ಮಿಡಿ ಶಾಸನವನ್ನು ಬರೆಸ್ತಕ್ಕಂಥವ್ರು ಕಾಕುತ್ಸವರ್ಮ. ಓಕೆ, ಸೊ ಹಾಗಾಗಿ ಇಲ್ಲಿ ಎರಡನೇದ್ದು ಅಂದರೆ ಆ ಅದು ತಪ್ಪಿದೆ ಮತ್ತು ಫಸ್ಟ್ ಸ್ಟೇಟ್ಮೆಂಟ್ ಸರಿ ಇದೆ ಅಂತ ಹೇಳ್ಬೋದು.
ಇನ್ನು ನೆಕ್ಸ್ಟ್ ಪ್ರಶ್ನೆ, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನ ಒಂದಿಗೆ ಹೊಂದಿಸಿ ಬರೆಯಿರಿ ಅಥವಾ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ನೋಡಿ, ಪಟ್ಟಿ ಒಂದು ಆಮೇಲೆ ಪಟ್ಟಿ ಇಲ್ಲಿ ರಾವಿ, ಚೇನಾಬ್, ಬಿಯಾಸ್, ಸತ್ಲಜ್ ಇವೆಲ್ಲವೂ ನದಿಗಳ ಹೆಸರು. ಇಲ್ಲಿ ಏನು ಪಟ್ಟಿ ಎರಡಲ್ಲಿ ಕೊಟ್ಟಿದ್ದಾರೆ, ಇವು ಅವುಗಳ ಒಂದು ಪುರಾತನ ಹೆಸರುಗಳು ಅಂತ ಹೇಳ್ಬೋದು ನಾವಿಲ್ಲಿ, ಹಳೆ ಹೆಸರುಗಳಿವು. ಓಕೆ, ಹಾಗಾಗಿ ಇಲ್ಲಿ ರಾವಿ ಇದನ್ನ ಒಂದು ಹಳೆ ಹೆಸರು ಅಥವಾ ಪುರಾತನ ಹೆಸರು ಏನಾಗಿತ್ತಂದರೆ ಪರುಷ್ಣಿ ಅಂತ ಇತ್ತು. ಮತ್ತು ಪರುಷ್ಣಿ ಜೊತೆಗೆ ಇನ್ನೊಂದು ಹೆಸರು ಅಂತ ಕರೀತಾರೆ, ಇರಾವತಿ ಅಂತಲೂ ಕೂಡ ಇದಕ್ಕೆ ಕರೀತಾರೆ. ಹಾಗಾಗಿ ಇಲ್ಲಿ ನಾವು ಈ ನದಿಗಳ ಮೂಲ ಹೆಸರಿನೊಂದಿಗೆ ಏನು ಮಾಡಬೇಕು, ಹೊಂದಿಸಿ ಬರಿಬೇಕು. ಸರಿಯಾದ ಉತ್ತರ ಏನು ಅಂತಂದರೆ ಇಲ್ಲಿ ರಾವಿದು ಪರುಷ್ಣಿ ನಾನು ಹೇಳಿದೆ. ಆಮೇಲೆ ಚೇನಾಬ್ ನದಿಗೆ ಅಸಿಕ್ನಿ ಅಂತ ಕರೀತಾರೆ, ಬಿಯಾಸ್ ನದಿಗೆ ವಿಪಾಶ ಅಂತ ಕರೀತಾರೆ, ಇನ್ನು ಸತ್ಲಜ್ ನದಿಗೆ ಶುತುದ್ರಿ ಅಂತ ಕರೀತಾರೆ. ಇವು ಅವುಗಳ ಮೂಲ ಹೆಸರುಗಳು. ನೆಕ್ಸ್ಟ್ ಪ್ರಶ್ನೆ, ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆ ಸಂಬಂಧಿಸಿದ ಸರಿಯಾದ ಆಯ್ಕೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಪದ್ಧತಿಯನ್ನು ಅವಕಾಶ ಮಾಡಿಕೊಡ್ತಾರೆ. Okay, then next question, Teen Murti Haifa Chowk ಸಂಬಂಧಿಸಿರುವುದು ಯಾವುದಕ್ಕೆ ಅಂತ ಕೇಳಿದ್ದಾರೆ. ಇಲ್ಲಿ ಈ ತೀನ್ ಮೂರ್ತಿ ಹೈಫಾ ಚೌಕ್ ಸಂಬಂಧಿಸುವುದು ಮೈಸೂರು, ಜೋಧ್ಪುರ್ ಮತ್ತು ಹೈದರಾಬಾದ್ ಲ್ಯಾನ್ಸರ್ಸ್. ಓಕೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಕೊನೆಗೊಂಡ ಒಪ್ಪಂದ ಯಾವುದು ಅಂತಂದರೆ ಇಲ್ಲಿ ಇದು ಮಂಗಳೂರು ಒಪ್ಪಂದದ ಮೂಲಕ ಕೊನೆಗೊಳ್ಳುತ್ತೆ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಅಂತ ಹೇಳ್ಬೋದು. ಓಕೆ, then ಸರಾಯ್ಘಾಟ್ ಸಂಗ್ರಾಮವು ಇವರ ನಡುವೆ ನಡೆಯಿತು ಅಂತ ಕೇಳಿದ್ದಾರೆ. ಇಲ್ಲಿ ಸರಾಯ್ಘಾಟ್ ಸಂಗ್ರಾಮ ಯುದ್ಧ ಯಾರ ನಡುವೆ ನಡೀತು ಅಂತಂದರೆ ಮೊಘಲರು ಮತ್ತು ಅಹೋಮರು ಅವುಗಳ ಮಧ್ಯೆ ನಡೆಯಿತು ಅಂತ ಹೇಳ್ಬೋದು. ಇನ್ನು ಸಂಸತ್ತಿನ ರಚನೆಗೆ ಅವಕಾಶ ಕಲ್ಪಿಸಿರುವ ಸಂವಿಧಾನದ ವಿಧಿ ಯಾವುದು ಅಂತಂದರೆ ಅದು ಸಂವಿಧಾನದ ವಿಧಿ ಎಪ್ಪತ್ತೊಂಬತ್ತು. ಇನ್ನು ಭಾರತದ ಸರ್ವೋಚ್ಚ ನ್ಯಾಯಾಲಯ ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ ಅಂತಂದರೆ ಜನವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತರಲ್ಲಿ. Then next question, ವಿಶ್ವಸಂಸ್ಥೆಗೆ ಕಾರಣರಾದ ನಾಯಕರ ಗುಂಪು ಯಾರು ಅಂತಂದರೆ ಇಲ್ಲಿ ರಷ್ಯಾ ಮತ್ತು ಅಮೇರಿಕಾ ಅವರಿದ್ದಾರೆ. ಯಾರ್ಯಾರು ಅಂತಂದರೆ ವಿನ್ಸ್ಟನ್ ಚರ್ಚಿಲ್, ಸ್ಟಾಲಿನ್ ಮತ್ತು ರೂಸ್ವೆಲ್ಟ್. ಈ ಮೂರು ನಾಯಕರು ವಿಶ್ವಸಂಸ್ಥೆಯ ಒಂದು ಸ್ಥಾಪನೆಗೆ ಕಾರಣರಾಗ್ತಾರೆ. ಇನ್ನು ಆಹಾರ ಮತ್ತು ಕೃಷಿ ಪ್ರಧಾನ ಕಚೇರಿ ಇರುವುದು ಎಲ್ಲಿ? ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಟಲಿ ದೇಶದ ಒಂದು ರಾಜಧಾನಿಯಾದಂಥ ರೋಮ್ನಲ್ಲಿ ಇದೆ ಅದು. ಓಕೆ, Then ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಪ್ಪತ್ತು ವರ್ಷಗಳ ಶಾಂತಿ, ಮೈತ್ರಿ ಹಾಗೂ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದ ದೇಶಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರಬಹುದು, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇದು ಇಂಡಿಯಾ ಮತ್ತು ರಷ್ಯಾದ ನಡುವೆ ಆದಂಥ ಒಂದು ಒಪ್ಪಂದ ಇದು. ಓಕೆ, ಭಾರತ ಮತ್ತು ರಷ್ಯಾ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ನಮ್ಮ ಸಂವಿಧಾನದ ನಲವತ್ತೆರಡರ ತಿದ್ದುಪಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಳವಡಿಸಲಾಗಿದೆ. ಇನ್ನೊಂದು ಸ್ಟೇಟ್ಮೆಂಟು, ನಮ್ಮ ಸಂವಿಧಾನದ ಪರಿಚ್ಛೇದ ಐವತ್ತೊಂದು ಎರಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲ್ಪಟ್ಟಿವೆ ಅಂತ ಕೇಳಿದ್ದಾರೆ. ಇಲ್ಲಿ ಈ ಎರಡೂ ಹೇಳಿಕೆಗಳು ಏನಾಗಿದೆ, ಸರಿಯಾಗಿದ್ದಾವೆ ಅಂತ ಹೇಳ್ಬೋದು ನಾವು. Okay, and next question is, ಭಾರತದ ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ ನಮ್ಮೆಲ್ಲರಿಗೂ ಗೊತ್ತಿದೆ, ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಈ ಭಾರತದ ಪೌರತ್ವ ಕಾಯ್ದೆ ಜಾರಿಗೆ ಬಂತು. ಆ್ಯಂಡ್ ಭಾರತದ ವಾಯುಪಡೆಗೆ ತರಬೇತಿ ನೀಡುವ ಪ್ರಮುಖ ಕೇಂದ್ರಗಳು ಯಾವುವು ಅಂತಂದರೆ ಬೆಂಗಳೂರು ಮತ್ತು ಹೈದರಾಬಾದ್. ಇನ್ನು ಈ ಕೆಳಗಿನ ವಾಕ್ಯಗಳನ್ನು ಓದಿರಿ ಮತ್ತು ಗ್ರಾಮಕ್ಕೆ ಸಮುದಾಯದ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿಕ್ಕ ಗಾತ್ರದ ಕುಟುಂಬ, ಸಾಮಾಜಿಕ ಐಕ್ಯತೆ, ಅನಾಮಿಕತೆ, ಸರಳತೆ. ಇಲ್ಲಿ ಏನು ಕೇಳಿದ್ದಾರೆ, ಗ್ರಾಮ ಸಮುದಾಯದ ಲಕ್ಷಣಗಳಿಗೆ ಸಂಬಂಧಿಸಿ ಸರಿಯಾದ ಉತ್ತರವನ್ನು ಆಯ್ಕೆ. ಇಲ್ಲಿ ಸರಿಯಾದ ಉತ್ತರ ಏನು ಹೇಳ್ಬೋದು, ಅಲ್ಲಿ ಸಾಮಾಜಿಕ ಐಕ್ಯತೆ ಮತ್ತು ಸರಳತೆಯನ್ನು ಸಾರುವಂತಿರ್ತದೆ. ಹಾಗಾಗಿ ಇಲ್ಲಿ ಸಾಮಾಜಿಕ ಐಕ್ಯತೆ ಮತ್ತು ಸರಳತೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇವರು ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು. ಇವರು ಸಮಾಜದ ವಿಕಾಸವನ್ನು ಅಧ್ಯಯನ ಮಾಡಿದರು. ಯಾರು ಅಂತಂದರೆ ನಮ್ಮೆಲ್ಲರಿಗೂ ಗೊತ್ತಿದೆ, ಅವರೇ ಹರ್ಬರ್ಟ್ ಸ್ಪೆನ್ಸರ್. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಸಮಾಜದ ಓಕೆ ಸಾಮಾಜಿಕ ಹಾಗೂ ಆರ್ಥಿಕ ಪರಿವರ್ತನೆ ಹಾಗೂ ಸಮಾಜದ ಎಲ್ಲ ಅಂಗಗಳಲ್ಲಿಯೂ ಶ್ರಮ ವಿಭಜನೆ ಅಂತ ಇದೆ. ಅದು ಯಾವುದು ಅಂತಂದರೆ ಇಲ್ಲಿ ಕೈಗಾರಿಕಾ ಸಮಾಜ ಅಂದರೆ ಸಾಮಾಜಿಕ ಹಾಗೂ ಆರ್ಥಿಕ ಪರಿವರ್ತನೆ ಮತ್ತು ಸಮಾಜದ ಎಲ್ಲ ಅಂಗಗಳಲ್ಲಿ ಶ್ರಮ ವಿಭಜನೆ ಆಗುವಂಥದ್ದು ಈ ಕೈಗಾರಿಕಾ ಒಂದು ಸಮಾಜ ಏನಿದೆ ಅಲ್ಲ ಅಲ್ಲಿ ಇದು ಸಾಧ್ಯ ಇದೆ ಅಂತ ಹೇಳ್ಬೋದು. Then next question, ಹದಿನಾಲ್ಕು ವರ್ಷಕ್ಕೂ ಕಿರಿಯ ವಯಸ್ಸಿನ ಮಕ್ಕಳನ್ನು ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧವೆಂದು ಘೋಷಿಸಿದ ನಮ್ಮ ಸಂವಿಧಾನದ ವಿಧಿ ಯಾವುದು ಅಂದರೆ ಅದು ಸಂವಿಧಾನದ ವಿಧಿ ಇಪ್ಪತ್ನಾಲ್ಕು. ಇನ್ನು ಅಸಂಘಟಿತ ಕೆಲಸಗಾರರಿಗೆ ಉದಾಹರಣೆ ಯಾವುದು? ಓಕೆ, ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂತ ಕರಿತೀವಿ ನಾವು. ಈ ಮನೆ ಕೆಲಸದವರಾಗಿರ್ಬೋದು, ಕೃಷಿ ಕಾರ್ಮಿಕರಾಗಿರ್ಬೋದು, ವಾಹನ ರಿಪೇರಿ ಮಾಡುವವರು, ಇವ್ರಿಗೆ ಯಾವುದೇ ಅವ್ರದ್ದೇ ಆದಂಥ ಒಂದು ಸಂಘಟನೆ ಇರೋದಿಲ್ಲ. ಹಾಗಾಗಿ ಇವ್ರನ್ನ ಅಸಂಘಟಿತ ಕೆಲಸಗಾರರ ಗುಂಪಿಗೆ ಸೇರಿಸಲಾಗುತ್ತೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ, ಸುಪ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ವೆಸೋವಿಯಸ್ ಮತ್ತು ಕಿಲಿಮಾಂಜರೋ ಅಂತ ಇವು ಸುಪ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆಗಳಂತ ಹೇಳ್ಬೋದು. ಇನ್ನು ಹಿಮನದಿಯ ಕಣಿವೆಯುದ್ದಕ್ಕೂ ಎರಡು ದಡಗಳಲ್ಲಿ ಸಂಚಯನವಾಗುವ ಶಿಲಾವಸ್ತುಗಳನ್ನು ಹೀಗೆ ಕರೆಯುವರು ಅಂತ ಕೇಳಿದ್ದಾರೆ. ಇಲ್ಲಿ ಅದಕ್ಕೆ ಪಾರ್ಶ್ವ ಶಿಲಾನಿಚಯ ಅಂತ ಕರೀತಾರೆ. ಆ್ಯಂಡ್ ವಾಯುಮಂಡಲದ ಅತ್ಯಂತ ಕೆಳ ಪದರಕ್ಕೆ ಏನಂತ ಕರೀತಾರೆ ಅಂದರೆ ಪರಿವರ್ತನಾ ಮಂಡಲ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸಮಭಾಜಕ ವೃತ್ತದಿಂದ ಐದು ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೆ ಕಂಡುಬರುವ ಒತ್ತಡದ ಪಟ್ಟಿ ಯಾವುದು ಅಂತ ಕೇಳಿದ್ದಾರೆ. ಅದು ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ ಅಂತ ಹೇಳ್ಬೋದು. ಇನ್ನು ಕೆಳಗಿನ ಹೇಳಿಕೆಗಳನ್ನು ಓದಿರಿ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಏಷ್ಯನ್ ಭೂರಾಶಿಯಲ್ಲಿ ಯುರೋಪ್ ಒಂದು ದೊಡ್ಡ ಪರ್ಯಾಯ ದ್ವೀಪ. ಆಮೇಲೆ ಸ್ಟೇಟ್ಮೆಂಟ್ ಎರಡು, ಯುರೋಪನ್ನು ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಎಂದು ಕರೆಯಲಾಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡೂ ಹೇಳಿಕೆಗಳು ಕೂಡ ಸರಿಯಾಗಿವೆ ಅಂತ ಹೇಳ್ಬೋದು ನಾವು. ರಾಕಿ ಮತ್ತು ಅಲಸ್ಕಾ ಪರ್ವತ ಶ್ರೇಣಿಗಳಿರುವುದು ನೋಡಿ, ನಮ್ಮೆಲ್ಲರಿಗೂ ಗೊತ್ತಿದೆ ಅಲಸ್ಕಾ ಪರ್ವತ ಎಲ್ಲಿದೆ ಅಂತಂದರೆ ಇದು ನಾರ್ತ್ ಅಮೇರಿಕಾ. ಓಕೆ, ರಾಕಿ ಮತ್ತು ಅಲಸ್ಕಾ ಎರಡೂ ಇರೋದು ಅಲ್ಲೇನೆ, ಅಂದರೆ ಉತ್ತರ ಅಮೇರಿಕಾದಲ್ಲಿ ಇವು ಕಂಡು ಬರ್ತವೆ ಅಂತ ಹೇಳ್ಬೋದು. ಇನ್ನು ಕೆಳಗಿನ ವಾಕ್ಯಗಳನ್ನು ಓದಿರಿ. ಇದು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದಾಗಿದೆ. ಇದು ಹೆಚ್ಚು ಮ್ಯಾಗ್ನೀಷಿಯಂ, ಅಲ್ಯೂಮಿನಿಯಂ ಮತ್ತು ಕಬ್ಬಿಣದ ಆಕ್ಸೈಡ್ಗಳನ್ನು ಹೊಂದಿದೆ. ಇದು ಮಣ್ಣಿಗೆ ಸಂಬಂಧಿಸಿದಂಥ ಒಂದು ಪ್ರಶ್ನೆಯಾಗಿದೆ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಈ ಮೇಲಿನ ವಾಕ್ಯಗಳು ಸಂಬಂಧಿಸಿರುವುದು ಕಪ್ಪು ಮಣ್ಣು. ಓಕೆ, ಕಪ್ಪು ಮಣ್ಣು ಇದು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದಾಗಿದೆ ಮತ್ತು ಇದು ಹೆಚ್ಚು ಮ್ಯಾಗ್ನೀಷಿಯಂ, ಅಲ್ಯೂಮಿನಿಯಂ ಮತ್ತು ಕಬ್ಬಿಣದ ಆಕ್ಸೈಡ್ಗಳನ್ನು ಹೊಂದಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, ಪಶ್ಚಿಮಾಭಿಕ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು ಯಾವುವು ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಶರಾವತಿ, ನೇತ್ರಾವತಿ, ವಾರಾಹಿ. ಈ ನದಿಗಳು, ಬಹಳಷ್ಟು ನದಿಗಳು ಪೂರ್ವಾಭಿಮುಖವಾಗಿ ಹರಿತವೆ. ಆದರೆ ಕೆಲವೊಂದಿಷ್ಟು ನದಿಗಳು ಪಶ್ಚಿಮಾಭಿಮುಖವಾಗಿ ಹರಿತವೆ. ಅವುಗಳಲ್ಲಿ ಶರಾವತಿ, ನೇತ್ರಾವತಿ ಮತ್ತು ವಾರಾಹಿ ಇವು ನಮ್ಮ ಕರ್ನಾಟಕದಲ್ಲಿ ಇದ್ದಾವೆ. ಇನ್ನು ಹಜಾರಿಬಾಗ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಇದು ಬಿಹಾರದಲ್ಲಿ ಇದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸ್ವತಂತ್ರ ಭಾರತದ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದಂದ್ರೆ ದಾಮೋದರ್ ನದಿ ಕಣಿವೆ ಯೋಜನೆ ಅಂತ ಹೇಳ್ಬೋದು. ಇನ್ನು ಭಾರತಕ್ಕೆ ಯೋಚಿತ ಅಥವಾ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕವನ್ನು ಬರೆದವರು ನಮ್ಮೆಲ್ಲರಿಗೂ ಗೊತ್ತಿದೆ, is none other than Sir M ವಿಶ್ವೇಶ್ವರಯ್ಯನವರು. Okay, then ಹಳದಿ ಕ್ರಾಂತಿ ಸಂಬಂಧಿಸಿರುವುದು ಯಾವುದು ಅಂತ ಕೇಳಿದ್ದಾರೆ. ಇದು ಬೀಜ, ಎಣ್ಣೆ ಬೀಜಗಳ ಉತ್ಪಾದನೆಗೆ ಸೇರಿದಂಥದ್ದು. ಇನ್ನು ನೀಲಿ ಕ್ರಾಂತಿ ಬರ್ತದೆ, ಹಸಿರು ಕ್ರಾಂತಿ ಬರುತ್ತೆ, ಓಕೆ, ಶ್ವೇತ ಕ್ರಾಂತಿ ಬರ್ತವೆ. ಈ ಥರದ ಡಿಫರೆಂಟ್ ಬರ್ತವೆ. ಇವುಗಳ ಕುರಿತು ನಾವು ಒಂದಿಷ್ಟು ಮಾಹಿತಿಯನ್ನು ಪಡ್ಕೊಂಡಿರ್ಬೇಕು. ನೆಕ್ಸ್ಟ್ ಪ್ರಶ್ನೆ, ಪುನರ್ರಫ್ತು ವ್ಯಾಪಾರಕ್ಕೆ ಒಂದು ಉದಾಹರಣೆಯಾದಂಥ ದೇಶ ಯಾವುದು ಅನ್ನೋದಾದರೆ ಅದು ಸಿಂಗಪೂರ್ ಅಂತ ಹೇಳ್ಬೋದು. ಇನ್ನು ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದರ ಪ್ರಶ್ನೆ. ಪಟ್ಟಿ ಏನಿದೆ ನೋಡಿ, ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇದೆ. ಇಲ್ಲಿ ಲಾಭ, ಬಡ್ಡಿ, ಕೂಲಿ, ಗೇಣಿ. ಇಲ್ಲಿ <clears throat> ಭೂಮಿಗೆ ಸಂಬಂಧಿಸಿದಂಥ ವರ್ಡ್ ಯಾವುದು? ಗೇಣಿ ಅಂತ ಹೇಳ್ಬೋದು. ಆಮೇಲೆ ಶ್ರಮ, ಇಲ್ಲಿ ಸರಿಯಾಗಿ ಬರೆದಾಗ ನಾವು ಬರ್ತಕ್ಕಂಥ ಉತ್ತರ ಭೂಮಿ ಗೇಣಿಯಾಗಿರ್ತದೆ, ಶ್ರಮ ಕೂಲಿಯಾಗಿರ್ತದೆ, ಬಂಡವಾಳ ಓಕೆ ಬಡ್ಡಿ ಆಗಿರ್ತದೆ. ಇನ್ನು ಸಂಘಟನೆ ಏನಿರ್ತದೆ ಅದರಲ್ಲಿ ಲಾಭವನ್ನು ನಾವು ಕಾಣ್ಬೋದು ಅಂತ ಹೇಳಿದ್ದಾರೆ. ಇದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆ, ದ್ವಿತೀಯ ವಲಯದ ಪ್ರಮುಖ ಆರ್ಥಿಕ ಚಟುವಟಿಕೆಗಳ್ಯಾವುವು ಅಂತ ಕೇಳಿದ್ದಾರೆ. ಇನ್ನು ದ್ವಿತೀಯ ವಲಯದ ಪ್ರಮುಖ ಆರ್ಥಿಕ ಚಟುವಟಿಕೆ ಅಂದರೆ ಕೈಗಾರಿಕೆಗಳು ಮತ್ತು ವಿದ್ಯುತ್ ಉತ್ಪಾದನೆ ಅಂತ. ಓಕೆ, ಪ್ರಾಥಮಿಕ ವಲಯದಲ್ಲಿ ಈ ಕೃಷಿ ಬರುತ್ತೆ, ಇನ್ನು ದ್ವಿತೀಯ ವಲಯದಲ್ಲಿ ಬರ್ತಕ್ಕಂಥ ಆರ್ಥಿಕ ಚಟುವಟಿಕೆ ಇವುಗಳು. Then ಕೆಳಗಿನ ಹೇಳಿಕೆಗಳನ್ನು ಓದಿರಿ, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಶ್ರಮವನ್ನು ಸಂಗ್ರಹಿಸಲಾಗದು, ಶ್ರಮವು ಒಂದು ಚಟುವಟಿಕೆಯ ಅಂಶವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಏನು? ಅ ಮತ್ತು ಆ ಎರಡೂ ಸರಿ, ಅಂದರೆ ಕೊಟ್ಟಿರ್ತಕ್ಕಂಥ ಎರಡು ಒಂದು ಸ್ಟೇಟ್ಮೆಂಟ್ಸು ಸರಿಯಾಗಿದೆ ಅಂತ ನಾವು ಹೇಳ್ಬೋದು. ಮಾನವ ಶಕ್ತಿ ಮತ್ತು ಭೌತಿಕ ಸಂಪನ್ಮೂಲಗಳನ್ನು ಒಂದೆಡೆ ಸೇರಿಸುವ ಪ್ರಕ್ರಿಯೆಗೆ ಏನಂತ ಕರೀತಾರೆ ಅಂತಂದರೆ ಸಂಘಟನೆ ಅಂತ ಕರೀತಾರೆ ಅದಕ್ಕೆ. ಇನ್ನು ಸಾಮಾನ್ಯವಾಗಿ ಒಂದು ಭೌಗೋಳಿಕ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿರುವ ಮಾರುಕಟ್ಟೆಗೆ ಏನಂತ ಕರೀತಾರೆ? ಏನು ಅದು ಸ್ಥಳೀಯನೋ, ರಾಜ್ಯ ಮಟ್ಟದ್ದು, ಅಂತಾರಾಷ್ಟ್ರೀಯ ಮಾರುಕಟ್ಟೆ ಯಾವುದು ಅಂತಂದರೆ ಇದು ಸ್ಥಳೀಯ ಮಾರುಕಟ್ಟೆ ಅಂತ ಹೇಳ್ಬೋದು ನಾವು. ಓಕೆ, ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ, ಭಾರತದ ಬಹುರಾಷ್ಟ್ರೀಯ ಕಂಪನಿಗಳ ಗುಂಪು ಯಾವುದಂದರೆ ವಿಪ್ರೋ, ಬಿರ್ಲಾ, ಇನ್ಫೋಸಿಸ್. ಇನ್ನು ವಿಶ್ವ ಗ್ರಾಹಕರ ದಿನವನ್ನು ಆಚರಿಸುವುದೆಂದು ನಮ್ಮೆಲ್ಲರಿಗೂ ಗೊತ್ತಿದೆ, ಮಾರ್ಚ್ ಹದಿನೈದು. ಮಾರ್ಚ್ ಎಂಟರಂದು ವಿಶ್ವ ಮಹಿಳಾ ದಿನವನ್ನು ಆಚರಣೆ ಮಾಡ್ತೀವಿ. ಅದಾದ ಒಂದು ವಾರಕ್ಕೆ ಯಾವುದಿರ್ತದೆ, ವಿಶ್ವ ಗ್ರಾಹಕರ ದಿನವನ್ನು ಆಚರಿಸ್ತೀವಿ. ಓಕೆ, ಇನ್ನು ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾದ ಫಲವತ್ತಾದ ಕಣಿವೆಗಳಲ್ಲಿ ನಾಗರಿಕತೆಗಳೇ ಬಂದವು. ಈ ಹೇಳಿಕೆಯು ಈ ಎರಡು ಬೋಧನಾ ವಿಷಯಗಳ ಸಹಸಂಬಂಧವಾಗಿದೆ. ಯಾವುದು ಅಂತಂದರೆ ಇಲ್ಲಿ ಇತಿಹಾಸನೂ ಬೋಧಿಸ್ಬೋದು, ಜೊತೆಗೆ ಭೂಗೋಳದ ಕುರಿತು ಜ್ಞಾನವನ್ನು ಮಕ್ಕಳಿಗೆ ಕೊಡ್ಬೋದು. ಅಂದರೆ ಇತಿಹಾಸ ಮತ್ತು ಭೂಗೋಳದ ಒಂದು ಬೋಧನಾ ವಿಷಯಗಳ ಸಹಸಂಬಂಧವಾಗಿದೆ ಅಂತ ಹೇಳ್ಬೋದು.
ಇನ್ನು ಅನುಗಮನ ಮತ್ತು ನಿಗಮನ ಪದ್ಧತಿಗಳ ಬಳಕೆಯು ಈ ಕೆಳಗಿನ ಒಂದು ಕೌಶಲ್ಯಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಯಾವುದು ಅಂತಂದರೆ ವಿವರಣಾ ಕೌಶಲ್ಯ. ಓಕೆ, then ಇದು ಸಾಮಾಜಿಕ ಅಧ್ಯಯನಗಳಲ್ಲಿ ಉತ್ತಮ ಶೈಕ್ಷಣಿಕ ಮೌಲ್ಯವನ್ನು ಹೊಂದಿರುವ ಐತಿಹಾಸಿಕ, ಭೌಗೋಳಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಯ ನೈಜ ವಸ್ತುಗಳನ್ನು ಹೊಂದಿದೆ ಅಂತ ಹೇಳ್ಬೋದು. ಯಾವುದು ಅಂದರೆ ಅದು ವಸ್ತು ಸಂಗ್ರಹಾಲಯಗಳು. ಓಕೆ, ಅಲ್ಲಿ ನಾವು ಐತಿಹಾಸಿಕ, ಭೌಗೋಳಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆ ಅನುಗುಣವಾದಂಥ ವಸ್ತುಗಳ ಸಂಗ್ರಹಗಳನ್ನು ಅಲ್ಲಿ ಮಾಡಿಟ್ಟಿರ್ತಾರೆ. So that is nothing but museum ಅಂತ ಹೇಳ್ಬೋದು. ಸಮಸ್ಯೆಗೆ ಪರಿಹಾರಗಳನ್ನು ನೀಡಿ ಬೋಧನೆ ಮತ್ತು ಕಲಿಕೆಯಲ್ಲಿ ಸುಧಾರಣೆಯನ್ನು ತರುವುದು ಇದರ ಪ್ರಮುಖ ಉದ್ದೇಶವಾಗಿದೆ. ಯಾವುದು ಅಂದರೆ ಕ್ರಿಯಾ ಸಂಶೋಧನೆ. ಓಕೆ, ನೆಕ್ಸ್ಟು ಶಾಲೆಯನ್ನು ಸಮುದಾಯದೆಡೆಗೆ ತೆಗೆದುಕೊಂಡು ಹೋಗಲು ಈ ಕೆಳಗಿನ ಕಾರ್ಯಕ್ರಮವನ್ನು ಕೈಗೊಳ್ಳಬಹುದು. ಯಾವುದು? ಶಾಲೆಯನ್ನು ಸಮುದಾಯದೆಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ನಾವೇನು ಮಾಡ್ಬೋದು? ಅಲ್ಲಿ ಶಿಕ್ಷಕ ಮತ್ತು ಒಂದು ಪೋಷಕರ ಸಂಘವನ್ನು, ಸಭೆಯನ್ನು ಮಾಡೋದ್ರ ಮೂಲಕ ಅದು ಸಾಧ್ಯ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ವಿಧಾನದಲ್ಲಿ ವಿದ್ಯಾರ್ಥಿಯು ಸಾರ್ವತ್ರೀಕರಣದಿಂದ ನಿರ್ದಿಷ್ಟತೆ ಕಡೆಗೆ ಮತ್ತು ಅಮೂರ್ತದ ಅಮೂರ್ತದ ಕಡೆಗೆ ಸಾಗುತ್ತಾನೆ. ಯಾವುದರಲ್ಲಿ ಅಂದರೆ ನಿಗಮನ ವಿಧಾನದಲ್ಲಿ ಅಂತ. ಇನ್ನು ಅನುಭವಾತ್ಮಕ ಕಲಿಕೆಯ ಮೂರ ಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅಂದರೆ ಡೇವಿಡ್ ಎ ಕೋಲ್ಬ್ ಅಂತ. ಓಕೆ, ನೆಕ್ಸ್ಟ್ ವಿಷಯದ ಬಗ್ಗೆ ವಿಚಾರಣೆ ಆಧಾರಿತ ತನಿಖೆ ನಡೆಸಲು ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಒದಗಿಸುವುದು ಫೈವ್ ಇ ಮಾದರಿಯ ಈ ಹಂತದ ಉದ್ದೇಶವಾಗಿದೆ. ಯಾವುದು ಅಂದರೆ ಪರಿಶೋಧನೆ. ಇಲ್ಲಿ ನಮಗೆ ಫೈವ್ ಅಂದರೆ ನೋಡಿದೆ, engage, explore, explain, elaborate and evaluate ಅಂತೇಳಿ. ಓಕೆ, ಈ ಫೈವ್ ಎ ಒಂದು ನಾವು ಲೆಸನ್ ಮಾಡಬೇಕಾದ್ರೆ ಒಂದಿಷ್ಟು ಹಂತಗಳು, ಅದರಲ್ಲಿ ಈ ಪರಿಶೋಧನೆ ಒಂದು ಹಂತದ ಉದ್ದೇಶವಾಗಿದೆ ಅಂತ ಹೇಳ್ಬೋದು. Then some ಇದು ಸಮಾಜ ವಿಜ್ಞಾನದ ಪಠ್ಯಪುಸ್ತಕದ ಉತ್ತಮ ಲಕ್ಷಣವಲ್ಲ ಅಂತ ಕೊಟ್ಟಿದ್ದಾರೆ. ಯಾವುದು ಅಂದರೆ ಭಾಷೆ ಮತ್ತು ಶೈಲಿ ಕಠಿಣವಾಗಿರಬೇಕು ಅನ್ನೋ ಒಂದು ಆಪ್ಷನ್ ಅದರಲ್ಲಿದೆ. ಅದು ಸರಿಯಾದ ಉತ್ತರ ಅಲ್ಲ, ಇದು ಉತ್ತಮ ಲಕ್ಷಣ ಕೂಡ ಅಲ್ಲ. ಓಕೆ, ಇಲ್ಲಿ ನಾವು ಕೇವಲ ಉತ್ತರಗಳನ್ನು ಮಾತ್ರ ತಮ್ಮ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇಲ್ಲಿ ಪಾಠ ಯೋಜನೆಯ ಈ ಹಂತವು ಬೋಧನಾ ವಿಧಾನ ಪರಿಣಾಮಕಾರಿಯಾಗಿ ಮತ್ತು ಯಶಸ್ವಿಯಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಕಂಡುಹಿಡಿಯಲು ಶಿಕ್ಷಕರಿಗೆ ಸಹಾಯ ಮಾಡುವುದು ಪುನರಾವರ್ತನೆ, ಅಂದರೆ ರಿಕ್ಯಾಪ್ಚುಲೇಷನ್ ಅಂತೀವಲ್ಲ ನಾವು. ಈಗೇನೋ ಪಾಠ ಮಾಡ್ತೀವಿ, ಅದರ ಮೇಲೆ ಪ್ರಶ್ನೆಗಳನ್ನು ಕೇಳ್ತೀವಿ, ಪ್ರಶ್ನೆಗೆ ಸರಿಯಾದ ರೆಸ್ಪಾನ್ಸ್ ಬಂದರೆ ನಾವು ಸಕ್ಸಸ್ಫುಲ್ಲಾಗಿ ಪಾಠ ಮಾಡಿದ್ದೇವೆ ಅಂತ. ಒಂದು ವೇಳೆ ಅಲ್ಲಿ ಸರಿಯಾದ ರೆಸ್ಪಾನ್ಸ್ ಬಂದಿಲ್ಲ ಅಂದರೆ ಮತ್ತೆ ನಾವು ಒಂದೇನು ಮಾಡಬೇಕು, ಪುನರಾವರ್ತನೆಯನ್ನು ಮಾಡಿಕೊಂಡು ಮಗುವಿಗೆ ತಿಳಿಯುವ ಹಾಗೆ ಪಾಠವನ್ನು ಮಾಡುವಂಥದ್ದು ಒಂದು ಪುನರಾವರ್ತನೆ ಅನ್ನೊಂದು ಪಾಠದ ಒಂದು ಹಂತ ಆಗಿದೆ.
ಇನ್ನು ವಿವಿಧ ಪರ್ಯಾಯವಾಗಿ ಆಲೋಚಿಸುವುದು ಈ ಬೋಧನಾ ಮಾದರಿಯ ಒಂದು ಹಂತವಾಗಿದೆ. ಯಾವುದು ಅಂತಂದರೆ ಫೈವ್ ಇ ಮಾದರಿ ಅಂತ ನಾನು ಇವಾಗಲೇ ಹೇಳಿದೆ. ಈ ಫೈವ್ ಇ ಅಂತಂದ್ರೇನು? Engage, explore, explain, elaborate and evaluate. Okay, ಇದು ವಿವಿಧ ಪರ್ಯಾಯವಾಗಿ ಆಲೋಚಿಸುವುದು ಈ ಬೋಧನಾ ಮಾದರಿಯ ಒಂದು ಹಂತ. ಅಂದರೆ ಡಿಫ್ರೆಂಟ್ ಆ್ಯಂಗಲಲ್ಲಿ ಮಗುವಿಗೆ ಅತಿ ಪರಿಣಾಮಕಾರಿ ಪಾಠವನ್ನು ಮಾಡಲಿಕ್ಕೆ ಈ five E model lesson teaching ತುಂಬ ಸಹಾಯಕಾರ ಅಂತ ಹೇಳ್ಬೋದು. ಇನ್ನು ಅನುಬೋಧನೆಯು ತರಬೇತಿ ತಂತ್ರವಾಗಿದ್ದು ವಿದ್ಯಾರ್ಥಿ ಶಿಕ್ಷಕರು ನಿರ್ದಿಷ್ಟ ಪರಿಕಲ್ಪನೆಯನ್ನು ನಿರ್ದಿಷ್ಟ ಕೌಶಲವನ್ನು ಬಳಸಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಕಡಿಮೆ ಅವಧಿಯಲ್ಲಿ ಬೋಧಿಸಬಹುದಾಗಿದೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತಂದರೆ ಇಲ್ಲಿ ಬಿ ಕೆ ಪಾಸಿ ಅನ್ನುವಂಥವ್ರು. ಇನ್ನು ಕಲಿಕೆಯಲ್ಲಿನ ಕುಂದು ಕೊರತೆಗಳನ್ನಾಗಲಿ ಅಥವಾ ಸಮಸ್ಯೆಗಳನ್ನಾಗಲಿ ಕಂಡುಹಿಡಿಯುವ ಪರೀಕ್ಷೆಯೇ ನಮ್ಮೆಲ್ಲರಿಗೂ ಗೊತ್ತಿರ್ಬೋದು ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತೀವಿ, ಅಂದರೆ ನೈದಾನಿಕ ಪರೀಕ್ಷೆ ಅಂತ ಹೇಳ್ತೀವಿ. ಅಂದರೆ ಪಾಠದ ನೀವು ಮಾಡಿರ್ತೀರಿ, ಆ ಪಾಠದ ಮಾಡಿದ ನಂತರ ಮಗುವಿಗೆ ಅರ್ಥ ಆಗಿದೆಯೇ ಇಲ್ವೋ ಅನ್ನೋದು ಕಂಡುಹಿಡಿಲಿಕ್ಕೆ, ಓಕೆ, ಆ ಅದರ ಏನು ಡಿಫೆಕ್ಟ್ಸ್ ಇದೆ ಅಂತ ಕಂಡುಹಿಡಲಿಕ್ಕೆ ಈ ನೈದಾನಿಕ ಪರೀಕ್ಷೆಯನ್ನು ಮಾಡ್ಬೋದು ನಾವು. ಇನ್ನು ಇಲ್ಲಿ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡು ಕೊಟ್ಟಿದ್ದಾರೆ, ಅದರ ಜೊತೆಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀಬೇಕು. ಇಲ್ಲಿ ನೋಡಿ, ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಕೊಟ್ಟಿದ್ದಾರೆ. ವಿವ ಓಕೆ, ಪಟ್ಟಿ ಒಂದು ಪಟ್ಟಿ ಎರಡನ್ನ ಸರಿಯಾಗಿ ಮಾಡಿದರೆ ಏನಾಗ್ತದೆ? ಜ್ಞಾನ ಇದ್ದಾಗ ಏನು ಮಾಡ್ತಾನೆ ಅವನು? ಸ್ಮರಿಸ್ತಾನೆ. ತಿಳುವಳಿಕೆ ಇದ್ದಾಗ ಏನು ಮಾಡ್ತಾನೆ? ವಿವರಿಸ್ತಾನೆ. ಅನ್ವಯ ಇದ್ದಾಗ ಏನು ಮಾಡ್ತಾನೆ? ವಿಮರ್ಶಿಸ್ತಾನೆ. ಕೌಶಲ್ಯ ಇದ್ದಾಗ ಏನು ಮಾಡ್ತಾನೆ? ತಯಾರಿಸುವನು. ಈ ಥರ ಒಂದಿಷ್ಟು ಜ್ಞಾನ ತಿಳುವಳಿಕೆ ಸಂಬಂಧಪಟ್ಟ ಹಾಗೆ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇನ್ನು ಕೊನೆಯ ಪ್ರಶ್ನೆ, ಅಮೂರ್ತ ಪರಿಕಲ್ಪನೆ ಮತ್ತು ಪ್ರತಿಫಲಿತ ವೀಕ್ಷಣೆ ಎಂಬ ಕಲಿಕಾ ಲಕ್ಷಣಗಳನ್ನು ಹೊಂದಿರುವುದು ಏನಂತ ಕರಿತೀವಿ ಅಂದರೆ ದಿಕ್ಚ್ಯೂತಿಗೊಳಿಸುವವ ಅಂತ ಕರಿತೀವಿ. ಇದಿಷ್ಟು ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ TET ಪರೀಕ್ಷೆಯ ಸಮಾಜ ವಿಜ್ಞಾನದ ವಿಷಯದ ಪತ್ರಿಕೆ ಎರಡರಲ್ಲಿ ಬಂದಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಮೇತ ನಾನು ನಿಮ್ಮೊಟ್ಟಿಗೆ ಈ ಮಾಹಿತಿಯನ್ನು ಹಂಚ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ please subscribe to my channel, like the video, comment and share the video with your friends. Till then, thank you, take care.